ಆತ್ಮೀಯರೇ, ನೀವು ಕೇಳ್ತಾ ಇದ್ದೀರಾ akashvanibengaluru ನೂರ ಒಂದು ಪಾಯಿಂಟ್ ಮೂರು ಎಫ್ ಎಂ ಹಾಗೂ ಆರ್ನೂರು ಹನ್ನೆರಡು ಕಿಲೋ ಹರ್ಟ್ಸ್ akashvanibengaluru. ಸಮಯ ಒಂದು ಗಂಟೆ ಇಪ್ಪತ್ತ ಒಂದು ನಿಮಿಷ. ಇವತ್ತು ಜೂನ್ ಐದನೇ ತಾರೀಕು. ವಿಶ್ವದಾದ್ಯಂತ ನಾವು ಪರಿಸರ ದಿನವನ್ನು ಆಚರಿಸ್ತಾ ಇದ್ದೀವಿ, ವಿಶ್ವ ಪರಿಸರ ದಿನ. ಈ ಹಿನ್ನೆಲೆಯಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ವಿಶೇಷ ಕಾರ್ಯಕ್ರಮ ಈ ಕ್ಷಣ ಆರಂಭವಾಗ್ತಾ ಇದೆ. ವಿಶೇಷ ಅತಿಥಿಗಳು ನಮ್ಮೊಟ್ಟಿಗಿದ್ದಾರೆ, ಜಿ ನಾಗರಾಜು ಮತ್ತು ಭಾರತಿ ಜಯಪ್ರಕಾಶ್, ಇಂಡಿಯನ್ ಪ್ಲಾಗರ್ಸ್ ಆರ್ಮಿಯ ಸದಸ್ಯರು. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನಮಸ್ತೆ, thank you.
ನಾನು ಮೊದಲಿಗೆ ಜಿ ನಾಗರಾಜು ಅವ್ರನ್ನ ಕೇಳ್ತೀನಿ, ಏನಿದು plogging ಅಂದ್ರೆ ಏನು, ಇಂಡಿಯನ್ ಪ್ಲಾಗರ್ಸ್ ಆರ್ಮಿ, ಇದರ ಹಿನ್ನೆಲೆ ತಿಳಿಸ್ಕೊಡಿ sir.
Okay, so plogging ಅನ್ನೋದು actually Swedish term, pick litter on the go ಅಂತ ಇಂಡಿಯನ್ ಕಾಂಟೆಕ್ಸ್ಟಲ್ಲಿ ಹೇಳ್ಬೋದು.
Hmm
ಅಂದರೆ ಏನಾಗುತ್ತೆ ಅಂದರೆ, ನಾವು ವಾಕ್ ಅಥವಾ ಜಾಗ್ ಮಾಡ್ತಾ ಮಾಡ್ತಾ ಆ ಪರಿಸರ ಸರೌಂಡಿಂಗ್ಸಲ್ಲಿ ಏನಾದರೂ ಪ್ಲಾಸ್ಟಿಕ್ ಅಥವಾ ಡ್ರೈ ವೇಸ್ಟ್ ಇದೆ, ಅದನ್ನು ಪಿಕ್ ಮಾಡಿಬಿಟ್ಟು ಡಸ್ಟ್ಬಿನಲ್ಲಿ ಹಾಕೋದು ಅಥವಾ ಒಂದು ಬ್ಯಾಗ್ ರೆಡಿ ಮಾಡಿಬಿಟ್ಟು ಆ ಬ್ಯಾಗಲ್ಲಿ ತೊಗೊಂಡು ಹೋಗೋದು.
ಹ್ಮ್
ದಿಸ್ ಇದರಲ್ಲಿ ಏನು ಮಾಡ್ಬೇಕಂದ್ರೆ, ನೀವು ಆ್ಯಕ್ಚುಲಿ ಅಬ್ಸರ್ವ್ ಮಾಡಿದ್ರೆ it's the right mix of Swachh Bharat and Swasth Bharat.
Okay,
ಏನಕ್ಕಂದರೆ ಸ್ವಚ್ಛ ಭಾರತಲ್ಲಿ ನಾವು environment ಬಗ್ಗೆ ವರ್ಕ್ ಮಾಡ್ತೀವಿ, ಸ್ವಸ್ಥ ಭಾರತಲ್ಲಿ ಫಿಟ್ನೆಸ್ ಬಗ್ಗೆ, ಎರಡು ಕಂಬೈನ್ ಮಾಡಿದ್ರೆ plogging ಅಂತ ಹೇಳ್ಬೋದು.
ಕರೆಕ್ಟ್. ಯಾಕಂದ್ರೆ ಜಾಗಿಂಗ್ ಮಾಡ್ತಿರ್ತೀವಿ, ಸ್ವಸ್ಥ ಭಾರತ ಆಗತ್ತೆ, ಅಲ್ಲಿ ಬಿದ್ದಂತಹ ಕಸವನ್ನೆಲ್ಲ ಆಯ್ದುಕೊಳ್ತೀವಿ, ಸ್ವಚ್ಛ ಭಾರತ ಆಗತ್ತೆ ಅಂತ.
ಹೌದು.
ನಿಮ್ಮ ಈ ಇಂಡಿಯನ್ ಪ್ಲಾಗರ್ಸ್ ಆರ್ಮಿ ಸ್ಥಾಪನೆ ಆಗಿದ್ದು ಯಾವಾಗ, ಉದ್ದೇಶ ಏನು?
ಓಕೆ, ಅದು ಬಂದು ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಲ್ಲಲ್ಲಿ I had a baby. ಮಗಳ ಹೆಸರು ಅವನಿ ಅಂತ, which in ಸಂಸ್ಕೃತಲ್ಲಿ ಅದನ್ನು ಮದರ್ ಅರ್ತ್ ಅಂತ ಹೇಳ್ತೀವಿ. ಅವನಿ ಅಂದರೆ ಮದರ್ ಅರ್ತ್.
ಹ್ಮ್
ಸೊ ಉದ್ದೇಶ ಏನಿತ್ತು ಅಂದರೆ, ನನಗೆ ನಮ್ಮ ಮಗು ಖುಷಿಯಾಗಿದೆ ಅಂದರೆ ಪರಿಸರ ಎಲ್ಲ ಚೆನ್ನಾಗಿದೆ ಅಂತ, ನಮ್ಮ ಮಗು ಅಳ್ತಾ ಇದ್ದರೆ ಏನೋ ತಪ್ಪಾಗಿದೆ ಅಂತ ನಾನು ಹೊರಗಡೆ ಹೋಗಿ plogging ಮಾಡ್ತಾ ಇದ್ದೆ.
ಓಕೆ.
ಅದು ಅದು ಆ್ಯಕ್ಚುಲಿ ಇನ್ಸ್ಪಿರೇಷನ್ ಅಲ್ಲಿಂದ ಸ್ಟಾರ್ಟ್ ಆಯಿತು. ಟೂ ತೌಸಂಡ್ ಸೆವೆಂಟೀನಲ್ಲಿ ಸ್ವೀಡನಿಂದ ಮಿಸ್ಟರ್ ಎರಿಕ್ ಅಂತ ಅವ್ರನ್ನ ಮೀಟ್ ಆಗಿ ನಾನು ಆನ್ಲೈನಲ್ಲಿ ಈ ಥರ ಇಂಡಿಯಾಲ್ಲೂ ಸ್ಟಾರ್ಟ್ ಮಾಡಬೇಕು ಅಂದರೆ ಖಂಡಿತ ಅಂತ ಹೇಳಿದ್ರು. ಸೊ ಟೂ ತೌಸಂಡ್ ಸೆವೆಂಟೀನಲ್ಲಿ ಫಸ್ಟ್ plogging ಸ್ಟಾರ್ಟ್ ಆಯಿತು.
ಹ್ಮ್
ಲಾಸ್ಟ್ ಸೆವೆನ್ ಏಯ್ಟ್ ಇಯರ್ಸಲ್ಲಿ ಹೆಚ್ಚು ಕಮ್ಮಿ ಆರೋಸ್ ತೌಸಂಡ್ ಒನ್ ಹಂಡ್ರೆಡ್ ಪ್ಲಾಗ್ಸ್ ಮಾಡಿದ್ದೀವಿ ಇನ್ ಫಾರ್ಟಿ ಡಿಫ್ರೆಂಟ್ ಸಿಟೀಸ್.
ಹ್ಮ್ ಈ plogging ಕಾನ್ಸೆಪ್ಟ್ ಶುರುವಾಗಿದ್ದು ಭಾರತದಲ್ಲಿ ಟೂ ತೌಸಂಡ್ ಸೆವೆಂಟೀನ್ ಎಲ್ಲ.
ಸೆವೆಂಟೀನಲ್ಲಿ, ಹೌದು.
ನೀವೇ ಪ್ರಥಮ ಅಂತ ಅನ್ಸುತ್ತಾ?
ಇಲ್ಲಿ ನಾವೇ ಅಂತ ಹೇಳ್ಬೋದು. ಅದೇ ಸೈಮಲ್ಟೇನಿಯಸಲ್ಲಿ ಟ್ರೆಕ್ಕಿಂಗ್ ಥರ ಒಬ್ಬರು ಅಲ್ಲಿ ರಿಪು ಅಂತ ಇನ್ನೊಬ್ರು ಮಾಡ್ತಾಯಿದ್ರು.
ಹಾ,
But plogging the plog man ಅನ್ನೋದು ಬಂದಿರೋದು ಫಸ್ಟ್ ಇಲ್ಲಿ ಅಂತ ಹೇಳ್ಬೋದು, ನಮ್ಮ ಬೆಂಗಳೂರಲ್ಲಿ ಕಬ್ಬನ್ ಪಾರ್ಕಲ್ಲಿ ಅಂತ ಹೇಳ್ಬೋದು.
ನೀವೇ ನಾಗರಾಜ್ ಅವರೇ ಫಸ್ಟ್ ಆ ತರದೊಂದು ಐಡಿಯಾ ತಂದವರು ಅಂತ.
ಹೌದು ಹೌದು, ಅಲ್ಲಿ ಸ್ಟಾರ್ಟ್ ಆಗಿರೋ, ಹೌದು ಅಂತ.
ನಿಮ್ಗೆ ಇದನ್ನ ಶುರು ಮಾಡಬೇಕು, ಈ ತರದೊಂದು ಐಡಿಯಾ ಇದೆ ಅಂತ ಈಗ ಸ್ವೀಡಿಶ್ ವರ್ಡ್ ಅಂತ ಹೇಳಿದ್ರೆ ಅದ್ರ ಅರ್ಥ ಏನು ಅಂತ ತಿಳಿಸ್ಕೊಟ್ರಿ, ಅದು ಹೇಗೆ ಗೊತ್ತಾಯ್ತು ಅಂತ?
ನಾನು ಆ್ಯಕ್ಚುಲಿ ಬೇರ್ ಫುಟ್ ರನ್ ಮಾಡ್ತಾಯಿದ್ದೆ. Every weekend I used to go for running.
ಹಾ
ರನ್ನಿಂಗಲ್ಲಿ ನಾನು ರೆಗ್ಯುಲರ್ ರನ್ ಮಾಡ್ತಾಯಿದ್ದೆ. ಆವಾಗ ಒಂದ್ಸತಿ ಸೋಷಿಯಲ್ ಮೀಡಿಯಲ್ಲಿ ಈ ಥರ environment ಬಗ್ಗೆನೂ ಕಾನ್ಷಿಯಸ್ ಆಗಿ ಇರೋ ಸಿಟಿಸನ್ಸ್ ಈ ಥರ plogging ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು.
ಹ್ಮ್
ಸೊ ಆ್ಯಕ್ಚುಲಿ ನಾನು ಒಂದು ಎಫ್ ಎಮ್ ಸಿ ಜಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಆವಾಗ ಎಲ್ಲ ಕಡೆ ನಾವು ಟ್ರೆಕ್ಕಿಂಗಲ್ಲಿ ಹೋಗುವಾಗೆಲ್ಲ ನಮ್ಮ ಓನ್ ಪ್ರಾಡಕ್ಟ್ಸೇ ಅಲ್ಲಿ ಲಿಟರ್ ಆಗ್ತಾಯಿತ್ತು. ಅದು ನನಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು.
ಹ್ಮ್
That's one ಅದೇ ಮ್ಯಾರೇಜ್ ಟೈಮಲ್ಲಿ ನನ್ನ ಮಗಳು ಹುಟ್ಟಿದ ಮೇಲೆ ನಾನೇನೋ ಒಂದು ಮಾಡಬೇಕು ಅಂತ ಉದ್ದೇಶದಲ್ಲಿ ಅವ್ರನ್ನ ಇನ್ಸ್ಪಿರೇಷನ್ ತಗೊಂಡು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ಹೀಗೆ ಆರಂಭವಾದಂತಹ ಇಂಡಿಯನ್ ಪ್ಲಾಗರ್ಸ್ ಆರ್ಮಿ ತದನಂತರ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಿದೆ ಪರಿಸರದ ಸ್ವಚ್ಛತೆಗೆ, ಇದ್ರ ಬಗ್ಗೆ ಮಾತನಾಡೋಣ. ಕೇಳ್ತಾ ಇರಿ, ಇದು akashvanibengaluru. ಭಾರತಿಯವ್ರನ್ನ ನಾನು ಕೇಳ್ತೀನಿ, ನೀವು ಇಂಡಿಯನ್ ಪ್ಲಾಗರ್ಸ್ ಆರ್ಮಿಯನ್ನ ಜಾಯಿನ್ ಆಗಿದ್ದು ಯಾವಾಗ? ನಿಮ್ಗೆ ಆ ಮಾಹಿತಿ ಹೇಗೆ ಸಿಕ್ತು, ಓ ಹಿಂಗೊಂದು ಕೆಲಸ ಇದೆ ಅಂತ?
ನನ್ ನನಗೂ ಮೇಡಮ್ ತುಂಬ ಇಷ್ಟ. Actually I'm chartered accountant, advocate.
hmm
ನನಗೆ ನಮ್ಮ ಕೆಲಸ ಬಿಟ್ಟು ಬೇರೆ ಏನಾದರೂ ಮಾಡಬೇಕು, ಏನಾದರೂ ವಾಪಸ್ ಕೊಡಬೇಕು parisara ಗೆ ಅಂತ ಇತ್ತು. ಸೊ ನನ್ನ ಮಕ್ಕಳು ಚಿಕ್ಕಗಿರುವಾಗಲೇ ಅವ್ರಿಗೆ ಅದು ಅದು ಅವ್ರ ಮೈಂಡಲ್ಲಿ ಬರಬೇಕು, ಆ ಥರ ಅವ್ರು ಮಾಡಬೇಕು ಅಂತ the ugly Indian ಆ ಥರ ಸುಮಾರು ಗ್ರೂಪ್ ಇದೆ ಬ್ಯಾಂಗ್ಳೂರಲ್ಲಿ, ಒಂದು ಫ್ರೆಂಡ್ಸ್ ಆಫ್ ಲೇಕ್ ಅದೆಲ್ಲ ಜಾಯಿನ್ ಮಾಡಿ ಒಂದು ಲೇಕ್ ಎಲ್ಲ ರಿವೈವ್ ಮಾಡಿದ್ದೀವಿ ನಾವು. ಅದಾದ್ಮೇಲೆ ಸರಿ ರಾಜ್ದು ಒಂದು ಟ್ವೀಟ್ ನೋಡಿದೆ ನಾನು, plogging ಈ ಥರ ಮಾಡ್ತಾ ಇದ್ದೀವಿ ಅಂತ ಟ್ವಿಟರಲ್ಲಿ ಅವಾಗ. ಸೊ ಅದಾದ್ಮೇಲೆ ರಾಜ್ನ ಜಾಯಿನ್ ಮಾಡಿದೆ. ಸೊ ಅದಾದ್ಮೇಲೆ ಕಂಟಿನ್ಯೂ ಆಯಿತು, ಯಾಕೆಂದ್ರೆ ನಾನು what I expected ಅದೇ ನನಗೆ ಸಿಕ್ತು. ಓಕೆ, ಕ್ಲೀನ್ ಮಾಡೋದು ದಿನ every weekend two two hours three three hours ಒಳ್ಳೆ ಕೆಲಸ ಮಾಡಿದರೆ ಅಟ್ಲೀಸ್ಟ್ ಫೈವ್ ಡೇಸ್ ಕೆಲಸ ಮಾಡ್ತಾ ಇದ್ದೀವಿ ಬೇರೆ ಏನೋ ಕಂಪ್ನಿಗೆ, ಇದು ಅಟ್ಲೀಸ್ಟ್ ನಮ್ಮ parisara ಗೆ ವಾಪಸ್ ಕೊಡ್ತಾ ಇದ್ದೀವಿ ಅಂತ ಒಂದು ಹ್ಯಾಪಿನೆಸ್ ಬಂತು.
ಹ್ಮ್ ಓಕೆ, ನಾಗರಾಜು ಅವರೇ, plogging ಅಂದ್ರೆ ವೈಲ್ ಡೂಯಿಂಗ್ ಜಾಗಿಂಗ್ ಅದೊಂದು ಆಕ್ಟಿವಿಟಿ ಅಂತ ಹೇಳಿದ್ರಿ.
ಹೌದು.
ಜಾಗಿಂಗ್ನು ನೀವು ಬರೀ ವೀಕೆಂಡಲ್ಲೇ ಮಾಡ್ತೀರಾ, ಅದು ಹೇಗೆ? ಈ ಕೆಲಸ ಮಾತ್ರ ವೀಕೆಂಡಲ್ಲಿ ಮಾಡ್ತೀರಾ ಅಂತ?
ಸೊ ಆ್ಯಕ್ಚುಲಿ ಇದು ಫಿಟ್ನೆಸ್ ಆ್ಯಕ್ಟಿವಿಟಿ ಅಲ್ವಾ. ಸೊ ಜನರಲಿ ವೀಕ್ ಡೇಸಲ್ಲಿ ನಾವು ವಾಕ್ ಜಾಗ್ ಮಾಡ್ತಾ ಇರ್ತೀವಿ.
ಹ್ಮ್
ವಾಕ್ ಜಾಗ್ ಮಾಡ್ತಾ ಇರೋವಾಗ ನಾನು ಸುಮಾರು ಕಡೆ ಈ ಕಸನ್ ನೋಡಿಬಿಟ್ಟು that was disturbing me. ಆವಾಗ ನಾನು ಈ ಡಿಸೈಡ್ ಮಾಡಿದ್ದು ಎವ್ರಿ ವೀಕೆಂಡ್ ಅಟ್ಲೀಸ್ಟ್ ನಮ್ಮ ಕ್ವಾಲಿಟಿ ಟೈಮ್ ಈ ಥರ ಪರಿಸರ ಕೊಡೋಕೆ ಮಾಡಬೇಕು ಅಂತ ಅನಿಸ್ತು. ಸೊ ಲಾಸ್ಟ್ ಸೆವೆನ್ ಏಯ್ಟ್ ಇಯರ್ಸಿಂದ ಕಂಟಿನ್ಯೂಸ್ ಆಗಲಿ ಎಕ್ಸೆಪ್ಟ್ ಕೋವಿಡ್ ಟೈಮ್ ಬಿಟ್ಟರೆ ಎವ್ರಿ ವೀಕೆಂಡ್ ನಾವು ಮಿಸ್ ಮಾಡಿಲ್ಲ. ಟೂ ತೌಸಂಡ್ ಸೆವೆಂಟೀನಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಒಂದು ವೀಕೆಂಡ್ ಮಿಸ್ ಆಗಿಲ್ಲ.
ಹ್ಮ್ ಹ್ಮ್ ಸೊ ಕೆಲಸ ಮಾಡ್ಕೊಂತ ಮಂಡೇ ಟು ಫ್ರೈಡೆ ನಿಮ್ಮ ವರ್ಕ್ ಏನಿರುತ್ತೆ ಅದನ್ನ ಮಾಡ್ಕೊಂಡು ಜಾಗಿಂಗ್ ಮತ್ತೆ ವಾಕಿಂಗ್ ಇದ್ದೇ ಇರುತ್ತೆ.
ಹೌದು ಹೌದು
ಈ ಕೆಲಸ ಮಾಡ್ಲಿಕ್ಕೆ ನೀವು ಏನು ಬಿದ್ದಂತ ಕಸವನ್ನ ತೆಗೆಯುವಂಥದ್ದು ಇರ್ಬೋದು, ಅದು ವೀಕೆಂಡ್ ನೀವೊಂದು ಡೇಟ್ ಟೈಮ್ ಫಿಕ್ಸ್ ಮಾಡ್ಕೊಂಡು ಹೋಗ್ತೀರಾ.
ಹೌದು.
ಈಗ ನಿಮ್ಮ ಈ ಇಂಡಿಯನ್ ಪ್ಲಾಗರ್ಸ್ ಆರ್ಮಿಯಲ್ಲಿ ನೀವು ಶುರು ಮಾಡಿದ್ದು ಸದ್ಯಕ್ಕೆ ಸದಸ್ಯರು ಅಥವಾ ವಾಲಂಟಿಯರ್ಸ್ ಅಂತ ಎಷ್ಟು ಮಂದಿ ಇದ್ದಾರೆ ನಿಮ್ ಜೊತೆ ಕೈ ಜೋಡಿಸಿರೋರು?
ಸೊ ಆ್ಯಕ್ಟಿವ್ ಆಗಿ ಹೇಳ್ಬೇಕಂದ್ರೆ ಇದರಲ್ಲಿ ನನ್ನ ಮೈನ್ ಇಂಟೆನ್ಷನ್ ಇದರಲ್ಲಿ ಮಾಡಿದ್ದು ಬರೀ ವೀಕೆಂಡ್ ಬಂದ್ಬಿಟ್ಟು ಕಸ ಕ್ಲೀನ್ ಮಾಡೋದು ಉದ್ದೇಶ ಇರಲಿಲ್ಲ.
ಹ್ಮ್
ನಾವು ಪರಿಸರಲ್ಲಿ ಏನೇನು ಅಬ್ಸರ್ವ್ ಮಾಡ್ತೀವಿ ಅದನ್ನು ಯಾವ ಥರ ಚೇಂಜಸ್ ತರ್ಬೋದು ಅನ್ನೋ ವಿಶ್ ಉದ್ದೇಶದಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನು ಸುಮಾರು ಜನಕ್ಕೆ ಏನು ಹೇಳಿದ್ವಿ ಅಂದರೆ ಒಂದು ಎರಡು ಸತಿ plogging ಬನ್ನಿ, ಆಮೇಲೆ ನಮ್ಮ ಹತ್ರ ಬರಬೇಡಿ, ನೀವು ಓನ್ ಕಮ್ಯುನಿಟಿಯಲ್ಲಿ ಅಕ್ರಾಸ್ ನೀವು ನಿಮ್ಮ ಓನ್ ನೈಬರ್ಹುಡಲ್ಲೇ ಸ್ಟಾರ್ಟ್ ಮಾಡಿ ಅಂತ ನಾವು ಇನ್ಸ್ಪೈರ್ ಮಾಡಿರೋದು. ಆ ಥರ ಈಗ ಆಲ್ಮೋಸ್ಟ್ ಸಿಕ್ಸ್ಟೀನ್ ಸಿಟೀಸಲ್ಲಿ ploggers ಇದ್ದಾರೆ. ಎವ್ರಿ ವೀಕೆಂಡ್ ಅವ್ರವ್ರ ಟೈಮಲ್ಲಿ ಅವ್ರವ್ರ plogging ಮಾಡಿಬಿಟ್ಟು ನಮ್ಗೆ in India ಭಾರತದಲ್ಲಿ ಪುಣೆ, ಗುರ್ಗಾಂವ್, ಡೆಲ್ಲಿ, ಮುಂಬೈ, ಹೈದ್ರಾಬಾದ್, ಶ್ರೀಕಾಕುಳಂ, ವಿಜಯವಾಡ ಈ ಥರ ಎಲ್ಲ ಕಡೆ ಇದ್ದಾರೆ.
sixteen city in India, okay. ಹಾ
ಪಾಂಡಿಚೇರಿ ಅವ್ರು ಪ್ಲಾಗ್ ಮಾಡಿಬಿಟ್ಟು ಅವ್ರು ನಮ್ಗೆ ಟ್ಯಾಗ್ ಮಾಡೋದು, ನಾವು ಅವ್ರಿಗೆ ಮಾಡ್ಬೋದು. ಎನಿ ಟೈಮ್ ನಾವು ಬೇರೆ ಕಡೆ ಸಿಟಿ ಹೋದರೆ ಅಲ್ಲೂ ಯಾವುದಾದ್ರು ಬೀಚ್ ಅಥವಾ ಲೇಕ್ ಅಥವಾ ಕೆರೆ ಎನಿಥಿಂಗ್ ಆ ಥರ ಏರಿಯಲ್ಲಿ ಐಡೆಂಟಿಫೈ ಮಾಡಿಬಿಟ್ಟು ಜೊತೆಲಿ ಸೇರಿ ಮಾಡ್ತಾಯಿದ್ವಿ.
ಹ್ಮ್ ಆ ಸಿಕ್ಸ್ಟೀನ್ ಸಿಟಿಲಿ ಇರ್ತಕ್ಕಂಥ ಎಲ್ಲ ಸ್ವಯಂ ಸೇವಕರಿಗೂ ಸ್ಫೂರ್ತಿ ನೀವೇ ಅಂತ ಅನ್ಕೋತೀನಿ, ಯಾಕಂದ್ರೆ ಭಾರತದಲ್ಲಿ ಫಸ್ಟ್ ಶುರು ಮಾಡಿದ್ ನೀವೇ.
ಆ ಟೀಮ್ ಹಾಂ ಹೌದು ಹೌದು ಮೇಡಮ್ ಅಂತ ಹೇಳ್ಬೋದು.
ಓಕೆ, ನೀವು ಈ ಜಾಗಗಳನ್ನ ಆಯ್ಕೆ ಮಾಡುವಾಗ ವೀಕೆಂಡ್ ಅಲ್ಲಿ ಜಾಗಿಂಗ್ ಮಾಡ್ತಾ plogging ಮಾಡುವಂತಹದ್ದನ್ನ ನಾವು ಫಿಕ್ಸ್ ಮಾಡ್ಕೊಂತೀವಿ ಇವತ್ತು ಈ ವೀಕೆಂಡ್ಗೆ ಅಂತಾದಾಗ ಎಂಥ ಜಾಗಗಳನ್ನ ಆಯ್ಕೆ ಮಾಡ್ಕೊಳ್ತೀರಿ ಭಾರತೀಯರೇ?
ಸುಮಾರು ಟೈಮ್ ಓನ್ಲಿ ಮೋಸ್ಟ್ ಆಫ್ the time ನಾವು ಪ್ರಿಫರ್ ಮಾಡೋದು ಕಮ್ಯುನಿಟಿ ಸ್ಪೇಸಸ್ ಮೇಡಮ್. ಯಾಕಂದ್ರೆ ಕ್ಲೀನ್ ಮಾಡೋದು ಮಾತ್ರ ನಮ್ಮ ಉದ್ದೇಶ ಇಲ್ಲ, ಮಕ್ಕಳಿಗೆ ಜನರಿಗೆ ಹೇಳಬೇಕು. ಫಾರ್ ಎಕ್ಸಾಂಪಲ್, ಈ ಬಿಸ್ಲೆರಿ ಬಾಟಲ್ ಇರುತ್ತೆ, ಒಂದು ಸಿಂಗಲ್ ಯೂಸ್ ಬಾಟಲ್ ಇರುತ್ತೆ, ಅದು ಯೂಸ್ ಮಾಡಬೇಡಿ. ನೀವೊಂದು ಬಾಟಲ್ ತಗೊಳ್ಳಿ, ನೀವೇ ನೀರು ತಗೊಂಡ್ ಬನ್ನಿ, ಒಂದು ಅದು ವೇಸ್ಟ್ ಆಗಲ್ಲ. ಅದು ಲ್ಯಾಂಡ್ ಫಿಲ್ಗೆ ಹೋಗಿದ್ರೆ ಅದು ರೀಸೈಕಲ್ ಆಗಲ್ಲ, ಅದು ಕಸ ಜೊತೆ ಬಿದ್ ಸೇರ್ಕೊಬಿಡುತ್ತೆ.
ಹ್ಮ್
ಇಲ್ಲ recycling is a very costly affair. So ಅದಕ್ಕೆ ನಾವು ಈ ತರ ಹೋಗುವಾಗ ಲೇಕ್ಸು, ಪಾರ್ಕ್ಸು, ಇಲ್ಲ ಫಾರ್ ಎಕ್ಸಾಂಪಲ್ ಈ ಸಂಡೇ ವಿಧಾನಸೌಧ ಎದುರುಗಡೆ ಮಾಡ್ತೀವಿ, ಇಲ್ಲ ಕಬ್ಬನ್ ಪಾರ್ಕ್ ಅಲ್ಲಿ ಮಾಡ್ತೀವಿ, ಲಾಲ್ಬಾಗ್ ಅಲ್ಲಿ ಮಾಡ್ತೀವಿ.
ಹ್ಮ್
Just as an not to say ಕಿ ನಮ್ ಗವರ್ಮೆಂಟ್ ಏನು ಮಾಡ್ತಾ ಇಲ್ಲ ಅಂತ ಇಲ್ಲ, ನಾವು ಕಸ ಹಾಕ್ತೀವಿ, ಸೊ ನಾವೇ ಪಿಕ್ ಮಾಡಬೇಕು. ಯಾಕಂದ್ರೆ ನಮ್ಮ ಉದ್ದೇಶ ಏನಂದ್ರೆ it not only burns your calories but ಈಗೋನು burn ಆಗುತ್ತೆ. ಯಾಕಂದ್ರೆ ಯಾರ್ದೋ ಹಾಕಿರೋ ಕಸನ ನಾನ್ ಎತ್ತಾ ಇದ್ದೀನಿ, ಸೊ ನಾನ್ ಕಸ ಹಾಕಲ್ಲ.
ಕರೆಕ್ಟ್. ಎಂಥ ಮಾತು ಹೇಳಿದ್ರಿ.
ಈಗ ನೀವು ನೋಡಿದ್ರೆ ಹನ್ನೆರಡು ಹನ್ನೆರಡು ವರ್ಷದಿಂದ ಈ ಸೋಷಿಯಲ್ ವರ್ಕ್ ಮಾಡ್ತಾ ಇರುವಾಗ ನನ್ನ ಮಕ್ಕಳು ಒಂದ್ಸಲನೂ ಕಸ ಹಾಕಲ್ಲ ಆಚೆ.
ಹ್ಮ್
ಹಾಕಿದ್ರು ಯಾರ ಹಾಕಿದ್ರೆ ಅವ್ರನ್ನ ಹೇಳ್ತಾರೆ ಎತ್ ಹಾಕಿ ಅಂತ, ಇಲ್ಲ ಇವರೇ ಎತ್ ಹಾಕ್ಬಿಡ್ತಾರೆ. ಸೊ ನೆಕ್ಸ್ಟ್ ಜನರೇಷನ್ಗೂ ಅದು ಅರ್ಥ ಆಗತ್ತೆ ಅಂತ ನಾವು ಜನರಲಿ ಕಮ್ಯುನಿಟಿ ಸ್ಪಾಟ್ಸ್ ಸೆಲೆಕ್ಟ್ ಮಾಡ್ತೀವಿ.
ಅಂದ್ರೆ ಜನಸಂದಣಿ ಜಾಗಗಳೆಲ್ಲಿರುತ್ತೋ ಅಲ್ಲಿ ಹೋಗಿ ನೀವು ಈ ಕೆಲಸವನ್ನ ಮಾಡ್ತೀರಾ.
ಖಂಡಿತ.
ಈಗೋವನ್ನ ನಾವು ಬರ್ನ್ ಮಾಡ್ಬೇಕು ಅಂತ ಹೇಳಿದ್ರಿ. ಸೊ ನಾವೇನೋ ಆ ಒಂದು ಉದ್ದೇಶ ಆಲೋಚನೆಯಲ್ಲಿ ಮಾಡ್ತಿರ್ತೀರ, ಅಂದ್ರೆ ನಿಮ್ಮ ಟೀಮ್ ಸ್ವಯಂ ಸೇವಕರಾಗಿರ್ಬೋದು. ಆದ್ರೆ ಅಲ್ಲಿ ಕಸ ಎಸೆದು ಹೋಗ್ತಾರಲ್ಲ, ಅವರಿಗೆ ಈಗೋ ಯಾಕೆ ಬರುತ್ತೆ, ಏನಿರಬಹುದು, ನೀವು ಕಂಡುಕೊಂಡಂತಹ ಅಂಶಗಳೇನು ಇಷ್ಟು ವರ್ಷಗಳ ನಿಮ್ಮ ಈ ಅಭಿಯಾನದಲ್ಲಿ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಕೇಳ್ತಾ ಇರಿ, ಇದು akashvanibengaluru. ಭಾರತಿ ಮೇಡಮ್ ಅವ್ರನ್ನ ನಾನು ಕೇಳಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ನೀವು ವೀಕೆಂಡ್ ದಿನ ಈ plogging ವರ್ಕಿಗೆ ಹೋಗ್ತೀರಾ, ಜಾಗಿಂಗ್ ಮಾಡುತ್ತಾ plogging ಮಾಡುವಂಥದ್ದು ಅಂತ. ನಾವು ಆ ಕಸವನ್ನ ತೆಗಿಬೇಕು ಅಂದಾಗ ನಮ್ಗೆ ಒಂದೇ ರೀತಿಯ ಕಸ ಸಿಗೋಲ್ಲ. ಒಣ ಕಸ ಸಿಗ್ಬೋದು, ಹಸಿ ಕಸ ಸಿಗ್ಬೋದು, ಫುಡ್ ವೇಸ್ಟ್ ಸಿಗ್ಬೋದು, ಸ್ಯಾನಿಟರಿ ಪ್ಯಾಡ್ ಸಿಗ್ಬೋದು, ಬಾಟಲ್ ಸಿಗ್ಬೋದು, ಪ್ಲಾಸ್ಟಿಕ್ ಬಾಟಲ್ ಸಿಗ್ಬೋದು, ಎಲೆಕ್ಟ್ರಿಕಲ್ ವೈರ್ ಸಿಗ್ಬೋದು. ಇವೆಲ್ಲವನ್ನ ಮತ್ತೆ ಮಕ್ಕಳದು ಎಲ್ಲ ಡೈಪರ್ಸ್ ಎಲ್ಲ ಅಲ್ಲಲ್ಲೇ ಎಸ್ಬಿಟ್ಟಿರ್ತಾರೆ. ಸೊ ಇಂಥ ಎಲ್ಲ ಕಸಗಳನ್ನ ನೀವು ಹೇಗೆ ಸೆಪರೇಟ್ ಮಾಡ್ತೀರಾ, ಇದ್ರ ಬಗ್ಗೆ ಹೇಳಿ.
ಮೇಡಮ್, ನಾವು ಜನರಲ್ ಆಗಿ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಹ್ಮ್
ವೆಟ್ ವೇಸ್ಟ್ ಏನಾದರೂ ಫುಡ್ ವೇಸ್ಟ್ ಇದ್ರೆ, ಇಲ್ಲ ನೀರ್ ಬರೋ ಥರ ಇದ್ರೆ, ಇಲ್ಲ any if you see any blades, broken bottles, ಮತ್ತೆ ಸ್ಯಾನಿಟರಿ ಪ್ಯಾಡ್ಸು, ಡೈಪರ್ಸು ನಾವು ಆ್ಯಂಡ್ ಟಿಶ್ಯೂಸು ನಾವು ಮುಟ್ಟಲ್ಲ ಆ್ಯಕ್ಚುಲಿ.
ಹ್ಮ್
ಅದು because it is infection infectious ಅಂತ ನಾವು ಮುಟ್ಟಲ್ಲ ಅದು. ಬಟ್ ಈ ಸ್ಯಾನಿಟರಿ ಪ್ಯಾಡ್ಸ್ ತಗೊಳ್ಳೋವಾಗ ನಾವು ಒಂದೇ ಒಂದು ಏನು ಏನು ಹೇಳ್ತೀವಿ ಅಂದರೆ, ಒಂದು volunteers are there from colleges ಇಲ್ಲ ಕಾರ್ಪೊರೇಟ್ಸ್ ಅಂತ ಬರೋವಾಗ ಅವರಿಗೆ ನಾವು ಎಜುಕೇಟ್ ಮಾಡ್ತೀವಿ. ಮೆನ್ಸ್ಟ್ರೇಷನ್ನು ಸಸ್ಟೈನಬಲ್ ಮೆನ್ಸ್ಟ್ರೇಷನ್ ಇರ್ಬೋದು. ಇವಾಗ ಪೀರಿಯಡ್ಸ್ ಆಗೋದು, ಮುಟ್ಟಾಗೋದು it's not something taboo subject ಇಲ್ಲ ಅದು, ಅದ್ರ ಬಗ್ಗೆ ಎಲ್ಲರೂ ಮಾತಾಡಬೇಕು.
ಹೌದು.
ಸೊ ಕ್ಲಾತ್ ಪ್ಯಾಡ್ಸ್ ಯೂಸ್ ಮಾಡಬೇಕು. ಈ ಥರ ಸಿಂಗಲ್ ಯೂಸ್ ಪ್ಯಾಡ್ಸ್ ಯೂಸ್ ಮಾಡಿದ್ರೆ ಒಂದು ಲೇಡಿ ಲೈಫಲ್ಲಿ minimum five thousand pads use ಆಗುತ್ತೆ. ಫ್ರಮ್ the time ಅವ್ರಿಗೆ ಪೀರಿಯಡ್ಸ್ ಆಗೋದ್ರಿಂದ ಪೀರಿಯಡ್ ಸ್ಟಾಪ್ ಆಗೋ ತನಕ ಅವ್ರಿಗೆ ಫೈವ್ ತೌಸಂಡ್ ಪ್ಯಾಡ್ಸ್ ಯೂಸ್ ಆಗುತ್ತೆ ಮಿನಿಮಮ್.
ಹ್ಮ್
ಸೊ ಈ ಥರ ಎಷ್ಟೊಂದು ಲೇಡೀಸ್ ಇದ್ದಾರೆ, ಇದೆಲ್ಲ ಹೋಗಿ ಲ್ಯಾಂಡ್ ಫಿಲ್ ಅಲ್ಲಿ ಕೂತ್ಕೊಳ್ಳುತ್ತೆ. ಸೊ environment ಡೇ ಆದರೆ ಬರೀ ಪ್ಲಾಂಟ್ಸ್
ಹಾಕೋದಷ್ಟೇ ಅಲ್ಲ, ಗಿಡ
ಹ್ಞೂ
ಅಷ್ಟೇ ಇಲ್ಲ, it is stopping everything that is actually going to a landfill.
ನೆಡೋದಷ್ಟೇ ಅಲ್ಲ,
ಮತ್ತೆ ಅದು ಹೋಗಿ environment ನ ಸ್ಪಾಯ್ಲ್ ಮಾಡೋದು. You will see many times ಈ ಸ್ಯಾನಿಟರಿ ಪ್ಯಾಡ್ಸ್ನ ಡಾಗ್ಸ್ ಎತ್ಕೊಂಡು ಸೆಂಟರ್ ರೋಡಲ್ಲಿ ಹಾಕ್ಬಿಡ್ತಾರೆ.
ಓಡ್ತಾ ಇರ್ತ. ಹಾ,
It is not good for the animals also.
ಹೌದು.
ಆ ಕೌಸ್ ಅದೇ ಆ ಕಸ ಇಂದಾನೆ ತಿನ್ನುತ್ತೆ. So what are we generating out of what they are eating? So ಇದೆಲ್ಲ ಹೇಳುವಾಗ ಮೆನ್ಸ್ಟ್ರಲ್ ಕಪ್ಸ್ ಯೂಸ್ ಮಾಡಿ, ಕ್ಲಾತ್ ಪ್ಯಾಡ್ಸ್ ಯೂಸ್ ಮಾಡಿ, ಈ ತರ ಸುಮಾರು ಒಂದು ಸೆವೆನ್ ತೌಸಂಡ್ ಪ್ಲಸ್ ಲೇಡೀಸ್ಗೆ ನಾವು ಎಜುಕೇಟ್ ಮಾಡಿದ್ದೀವಿ ಇನ್ the slum areas.
ನಿಮ್ ಮೂಲಕ ಅದ್ರ ಬಗ್ಗೆ ಶಿಕ್ಷಣ ಮತ್ತೆ ಜಾಗೃತಿ ಕೂಡ ಆಗ್ತಾ ಇದೆ ಈ plogging ಚಟುವಟಿಕೆಯಲ್ಲಿ.
ಹೌದು.
ವೆರಿ ನೈಸ್.
ಆಮೇಲೆ ನಾವು ಸೊ ನಾವು ಹೇಳ್ತೀವಿ ಓನ್ಲಿ ಲೇಡೀಸ್ ಮಾತಾಡಬೇಕು ಅಂತ ಇಲ್ಲ.
ಹಾ.
ಸೊ ರಾಜ್ ಬಂದು cup man, so he man, bat man, super man ಇರುವಾಗ ಯಾಕೆ ಕಪ್ ಮ್ಯಾನ್ ಇರಬಾರ್ದು?
hmm,
ಅವರು ಅದರ ಬಗ್ಗೆ ಮಾತಾಡ್ತಾರೆ. ಸೊ ಯಾರಿದ್ರು ಈ ಸುಮಾರು ಪ್ಲಾಗಲ್ಲಿ ಹುಡುಗರು ಬಂದು ನನ್ನ ಹತ್ರ ಕೇಳಿದ್ದಾರೆ, ಮೇಡಮ್ ಇದು ನಮ್ಮ ಅಕ್ಕಾಗ್ಬೇಕು, ಇಲ್ಲ ನಮ್ಮ ವೈಫ್ಗೆ ಬೇಕು ಅಂದ್ರೆ ಹೆಂಗ್ ಮಾಡೋದು ಅಂತ.
ಹೌದು. ಹ,
ಅವರು ನಾಚಿಕೆ ಇಲ್ಲದೆ ಕೇಳ್ತಾರೆ. So that is what we are encouraging, madam.
ಅದನ್ನೇ ಶಿಕ್ಷಣ ಅನ್ನೋದು.
ಹೌದು.
ಇದು ಬಚ್ಚಿಟ್ಕೊಳ್ಳೋ ಮುಚ್ಚಿಟ್ಕೊಳ್ಳೋ ಅಂತ ವಿಷಯಗಳ ಸಂಗತಿಗಳಲ್ಲ ಇವು, ಎಲ್ರು ಮುಕ್ತವಾಗಿ ಮಾತಾಡೋ ಅಂಥದ್ದು.
ಖಂಡಿತ.
ಆ ಈ ರೀತಿಯಾಗಿ ನೀವು ಕಸವನ್ನ ಹೇಗೆ ಸೆಟ್ರೇಟ್ ಮಾಡ್ತೀರಾ, ಆಯ್ದುಕೊಳ್ತೀರಾ ಅಂತ ಹೇಳಿದ್ರಿ. ಕಲೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ ನಾಗರಾಜ್ ಅವರೇ.
ಹಾಂ, ಓಕೆ ಮೇಡಮ್. ಸೊ ಬೇಸಿಕಲಿ ಏನಾಗ್ತೇವೆ ಅಂದರೆ, ಫಸ್ಟ್ ಟೈಮ್ ನಾವು plogging ಮಾಡುವಾಗ ಸುಮಾರು ಸತಿ ನಮ್ಗೆ ಫೋನ್ ಬರ್ತಾಯಿತ್ತು, ಓ ಇದು ನಮ್ಮ ಏರಿಯಾ, ನೀವೇನಕ್ಕೆ ಬಂದಿದ್ದೀರಾ ಅಂತ ಕೆಲವು ಥ್ರೆಟನ್ ಮಾಡ್ತಾಯಿದ್ರು, ಈ ಕಸ ಎಲ್ಲ ನೀವು ತೊಗೊಳಂಗಿಲ್ಲ ಹಂಗೆಲ್ಲ.
ಹ್ಮ್
ಆವಾಗ ನಾನು ಕೇಳ್ತಾ ಇದ್ದೆ, ನೀವೇ ಆಫೀಸಲ್ಲಿ ಇದೆ ಹೇಳಿ, ಅಲ್ಲಿಗೆ ಬಂದು ನಿಮ್ಗೆ ಕೊಡ್ತೀವಿ ಅಂತ. ಎರಡು ಮೂರು ಸತಿ ಏನಾಯ್ತಂದರೆ ಅವರು ನೀವೆಲ್ಲ ಮಾಡಬಾರ್ದು ಈ ಕೆಲಸ, ನಮ್ಮ ಕೆಲಸ ಇದು ಅಂತ ಹೇಳ್ತಾಯಿದ್ರು. Then we realised ಕಮ್ಯುನಿಟಿನೂ ಜೊತೆಯಲ್ಲಿದ್ರೇ ಇನ್ನೂ ವರ್ಕ್ ವಂಡರ್ಫುಲ್ ಆಗುತ್ತೆ ಅಂತ. That's when ಆವಾಗಿಂದ ಬಿ ಬಿ ಎಂ ಪಿ ಅವರು ಎವ್ರಿ ವೀಕ್ ನಮಗೆ ಈಗ ನಾವು ಹೆಮ್ಮೆಯಿಂದ ಹೇಳ್ಬೋದು ಏನಂದರೆ, ಒಂದು ವಾಟ್ಸಪ್ ಮೆಸೇಜ್ ಕಳಿಸ್ತಾರೆ, ಹತ್ತು ಜನ ಬಿ ಬಿ ಎಂ ಪಿ ಅವ್ರು ನಾಳೆ ನಮ್ಮ ಮುಂದೆ ಇರ್ತಾರೆ.
ಹ್ಮ್
ಆ ಥರ ಟ್ರಸ್ಟ್ ಬಿಲ್ಡ್ ಮಾಡಿದ್ದೀವಿ.
ಹ್ಮ್
So B B M P ಪೌರ ಕಾರ್ಮಿಕರು ನಮ್ಮ ಜೊತೆ ಏನಾಗ್ತಾರೆ, ಅಟ್ ಟೈಮ್ಸ್ ಕಾರ್ಪೊರೇಟ್ ಬ್ಲಾಕ್ಸ್ ಮಾಡುವಾಗ ಅವರು ಇದನ್ನು ರೀಸೈಕಲ್ ಮಾಡೋಕ್ಕೆ ಏನು ಚಾನ್ಸಸ್ ಇದೆ ಅಂತ, ಆವಾಗ ನಾವು ಹಸಿರು ದಳ ಇನ್ನೋವೇಷನ್ ಜೊತೆ ಟೈ ಅಪ್ ಆಗಿಬಿಟ್ಟು ಆ ಕಸನ್ನು M R F centre, material recovery facility ಅಂತ ಹಸಿರು ದಳದಿದೆ, ಅಲ್ಲಿ ಹೋಗಿ ಅದನ್ನು ಡಿಸ್ಪೋಸ್ ಮಾಡಿಬಿಟ್ಟು ಯಾವ ಥರ ಕಸ forty two categories into seventy five categories ಒಂದು ಟ್ರಾಶ್ನ ಡಿಫ್ರೆನ್ಷಿಯೇಟ್ ಮಾಡಬೇಕು.
ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ವಾಟರ್ ಬಾಟಲ್ ತೊಗೊಂಡ್ರೆ ಕ್ಯಾಪ್ ಸಪ್ರೇಟ್ ಮಾಡಬೇಕು, ರಿಂಗ್ ಸಪ್ರೇಟ್ ಮಾಡಬೇಕು, ಆ ರ್ಯಾಪರ್ ಸಪ್ರೇಟ್ ಮಾಡಬೇಕು, ವಾಟರ್ ಒಳಗಡೆ ಮಾಯ್ಶ್ಚರ್ ಇರಬಾರ್ದು, ಇಷ್ಟೊಂದು ಆ್ಯಕ್ಟಿವಿಟೀಸ್ ಇದೆ.
ಹ್ಮ್
ಸೊ ನಾ ಕುಡಿದ್ಬಿಟ್ಟು ಇದು ಮಾಡ್ತೀವಿ.
ಓ, ನಮ್ಗೆ ಜಸ್ಟ್ ಏ ನೀರ್ ಕುಡ್ದಾಯ್ತು ಒಂದ್ ವಾಟರ್ ಬಾಟ್ಲ್ ಎಸಿ ಅನ್ನೋ ತರ, ಆದ್ರೆ ಅಲ್ಲಿ ಹಬ್ಬ.
ಸೊ ಅಷ್ಟೊಂದು ಇದೆ ಅಂತ ಹೇಳ್ಬಿಟ್ಟು ಆ ಪೌರ ಕಾರ್ಮಿಕರು ನಮ್ಮ ಜೊತೆ ಸೇರಿಸ್ಕೊಂಡ್ಬಿಟ್ಟು ಅವರು ನಮ್ಮ ಜೊತೆ plog ಮಾಡೋ ಸಿಚುವೇಶನ್ ಸುಮಾರಿದೆ.
ಹಾ. ಹ್ಮ್
ಅದನ್ನು ನಾವು ನೆಕ್ಸ್ಟ್ ಏನಾಗುತ್ತೆ ಅದನ್ನು ಅದನ್ನು ಒಂದೊಂದು ಸತಿ ನಾವು ಅವೇರ್ನೆಸ್ ಕಳಿಸ್ಕೊಡ್ತೀವಿ ಅವ್ರಿಗೆ.
ಓಕೆ, ಸೊ ಇಷ್ಟು ಚಟುವಟಿಕೆ ಎಲ್ಲ ಆಗುತ್ತೆ, ಜಸ್ಟ್ ಕಲೆಕ್ಟ್ ಮಾಡೋದಷ್ಟೇ ಅಲ್ಲ, ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಅದನ್ನು ಕೂಡ ನೀವು ಕರೆಕ್ಟ್ ವೇನಲ್ಲೇ ಮಾಡ್ತೀರಾ ಅಂತ.
ಹೌದು ಹೌದು ಮೇಡಮ್.
ನಿಮ್ಮ ಈ ಕೆಲಸ ಬೆಂಗಳೂರು ನಗರ ವ್ಯಾಪ್ತಿಗಷ್ಟೇ ಸೀಮಿತ ಆಗಿದೆ ಈ ಚಟುವಟಿಕೆ ಸದ್ಯಕ್ಕೆ?
ಸೊ ಹೇಳ್ಬೇಕಂದ್ರೆ ಜನರಲಿ ವೀಕೆಂಡ್ಸ್ ನಾವು ಇಲ್ಲಿರ್ತೀವಿ, ಬಟ್ ಎನಿ ಸಿಟಿ ಎಲ್ಲಿಯೂ ನಾವು ಹೋದ್ರೇನು ಅಲ್ಲಿರೋ ಲೈಕ್ ಮೈಂಡೆಡ್ ಪೀಪಲ್ ರೀಚ್ ಆಗಿಬಿಟ್ಟು ನಾವು ಆ ಕಡೆ ಬರ್ತಾ ಇದ್ದೀವಿ.
ಹಾ.
ಅಫಿಷಿಯಲ್ ಅಫಿಷಿಯಲ್ ಪರ್ಸ್ನಲ್ ಆಗಿ ನಾವು ಎಲ್ಲಾದರೂ ಹೋಗ್ತಾ ಇದ್ರೆ ಬೇರೆ ಊರಿಗೆ, ಫಾರ್ ಎಕ್ಸಾಂಪಲ್ ಲಾಸ್ಟ್ ವೀಕ್ ನಾನು ಕನ್ಯಾಕುಮಾರಿಗೆ ಹೋಗಿದ್ದೆ, ಲಾಸ್ಟ್ ಟು ಲಾಸ್ಟ್ ವೀಕ್ ಇವರು ದುಬೈಗೆ ಹೋಗಿದ್ರು ಲಾಸ್ಟ್ ಮಂತ್, ಅಲ್ಲಿ plogging ಮಾಡಿದ್ರು.
ಹ್ಮ್ ಓ, ನೀವೆಲ್ಲೆಲ್ಲಿ ಹೋಗ್ತೀರಾ ಸೊ ಅಲ್ಲಿ ಎಲ್ಲ ನಡೀತಾನೆ ಇರತ್ತೆ.
ಹಾಂ, ಅಲ್ಲಿ ಹೋಗ್ತಾನೋ ಅಲ್ಲೂ ಒಂದು ಕಮ್ಯುನಿಟಿ ಒಂದು ನಾಲ್ಕೈದು ಜನ ಬಂದ್ರು ಸಾಕು, ನಮಗೆ ಜನ ಜಾಸ್ತಿ ಬರಬೇಕು ಅಂತಲ್ಲ, ಅದು ಅವೇರ್ನೆಸ್ ಮಾಡಿಬಿಟ್ಟು ಸೋಷಿಯಲ್ ಮುಖಾಂತರ ಅದನ್ನು ಸ್ಪ್ರೆಡ್ ಮಾಡ್ತೀವಿ.
ಓಕೆ, ನಿಮ್ಮ ಈಗ ಈ ಟೀಮ್ನಲ್ಲಿ ಇಂಡಿಯನ್ ಪ್ಲಾಗರ್ಸ್ ಆರ್ಮಿಯಲ್ಲಿ ಸದ್ಯಕ್ಕೆ ಸದಸ್ಯರು ಅಂತ ಸೇರಿದಂತೆ ವಾಲಂಟಿಯರ್ಸ್ ಎಷ್ಟು ಮಂದಿ ಇದ್ದಾರೆ ಸರ್? ಒಂದು ಇವೆಂಟ್ ಅಲ್ಲಿ ಮಿನಿಮಮ್ ಟು ಮ್ಯಾಕ್ಸಿಮಮ್ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ಬೋದು?
ಆನ್ ಪೇಪರ್ ಹಾಂ, ಸೊ ಒಂದೊಂದು ಸತಿ ಇದು ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಪ್ಲಸ್ ಆ್ಯಂಡ್ ಮೈನಸ್. ಒಂದು ಸತಿ ಏನಾಗ್ತಾ ಇತ್ತು, ಸ್ಟಾರ್ಟಿಂಗಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಜನ ನಾವು ಬರ್ತೀವಿ ಬರ್ತೀವಿ ಅಂತ ವಾಟ್ಸಪ್ಪಲ್ಲಿ ಹೇಳ್ತಾರೆ. ಅಲ್ಲಿ ಹೋದ ತಕ್ಷಣ ನಾಲ್ಕೈದು ಜನ ಇರ್ತಾರೆ.
ಹ್ಮ್
ಸುಮಾರು ಸಿಚುವೇಶನ್ ಏನಾಗಿದೆ ಅಂದರೆ ನಾಲ್ಕೈದು ಜನಕ್ಕೆ ಇರ್ತಾರೆ, ಬಂದು ಸಡನ್ನಾಗಿ ಐವತ್ತು ಜನ ಇರ್ತಾರೆ.
ಹೌದು. ಹ್ಮ್
ಸೊ ಅದನ್ನು ಆಗಿದೆ. ಸೊ ಆನ್ ಆ್ಯಾವ್ರೇಜ್ ಹೇಳ್ಬೇಕಂದ್ರೆ three sixty to three seventy five volunteers active ಆಗಿದ್ದಾರೆ. ಅವ್ರವ್ರು ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಲ್ಲಿ ಮಾಡ್ತಾರೆ. ಬಟ್ ಆ್ಯಕ್ಟಿವ್ ಆಗಿ every weekend forty to fifty volunteers general join ಆಗ್ತಾರೆ.
ಓಕೆ, ನಲ್ವತ್ತರಿಂದ ಐವತ್ತು ಜನ ಈಗ ಬರ್ನ್ ಮಾಡಿಕೊಂಡು ಕಸವನ್ನ ತೆಗಿತಾರೆ.
ಹಾಂ,
thank you so much. ಮತ್ತಷ್ಟು ಮಾಹಿತಿಯನ್ನ ತಿಳ್ಕೋಣ, ಕೇಳ್ತಾರಿ. ಇದು akashavani bengaluru. ಮತ್ತೊಂದು ವಿಚಾರ ಹೇಳ್ಕೊಳ್ಳೇಬೇಕು ಅಂತ ಹೇಳ್ತಾ ಇದ್ರಿ, ಅದು ಯಾವ ವಿಚಾರ ಅಂತ ನಾವು ಕೇಳೋಕೆ ಕುತೂಹಲವಾಗಿದ್ದೀವಿ. ಹೇಳಿ ಭಾರತೀಯರೇ.
ಇವಾಗ ಮೇಡಮ್, ಇವಾಗ ನಾವು ಫುಡ್ ವೇಸ್ಟ್ ಬಗ್ಗೆ ಮಾತಾಡಿದ್ವಿ.
ಹ್ಮ್
ಸುಮಾರು ಮದುವೆಯಲ್ಲಿ ನೋಡಿದ್ರೆ ಇವಾಗ ಎಲ್ಲ ಮುಂಚೆ ಎಲ್ಲ ಎಲೆ ಊಟ ಇತ್ತು, ಇವಾಗ ಎಲೆ ಮೇಲೇನೂ ಪೇಪರ್ ಕಪ್ ಇಡ್ತಾರೆ, ಎಲೆ ಮೇಲೇನೂ ಪ್ಲಾಸ್ಟಿಕ್ ಬಾಟಲ್ ಇಡ್ತಾರೆ. ನಾವು ಪ್ಲಾಸ್ಟಿಕ್ ಬಾಟಲ್ಸ್ ಯೂಸ್ ಮಾಡಲ್ಲ, ಈ ಕಪ್ ಯೂಸ್ ಮಾಡಲ್ಲ. ಸೊ ಇವಾಗ ಏನ್ ಮಾಡೋದು ಅಂತ ಅವ್ರಿಗೂ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಒಂದು ಕಾನ್ಸೆಪ್ಟ್ ಇದೆ, ರೆಂಟ್ ಕಟ್ಲರಿ ಅಂತ.
ಹ್ಮ್
ಸುಮಾರು ಕಟ್ಲರಿ ಬ್ಯಾಂಕ್ಸ್ ಇದೆ ಬ್ಯಾಂಗ್ಳೂರಲ್ಲಿ. ಅದು ಬಂದು ಅವರು ಪೇಪರ್ ಮತ್ತೆ ಸಾರಿ ಪೇಪರ್ ಕಪ್ಸ್ ಎಲ್ಲ ಕೊಡಲ್ಲ, steel cups, steel plates, steel spoons and steel tumblers ಕೊಡ್ತಾರೆ.
ಹ್ಮ್
ನೀವು ಐವತ್ತು ಜನ ಬೇಕಂದ್ರೆ ಐವತ್ಗೆ ತಗೋಬಹುದು, ಹತ್ತು ಜನ ಇದ್ರೂ ಒಂದು ಬರ್ತ್ಡೇ ಪಾರ್ಟಿಗೆ ತಗೋಬಹುದು. ಅಟ್ಲೀಸ್ಟ್ ನೀವು ಪೇಪರ್ ಪ್ಲೇಟು, ಅರ್ಕಾನಟ್ ಪ್ಲೇಟ್ಸು ಅದೆಲ್ಲ. ಆಕ್ಚುಲಿ ಒಂದು ಫಾಲ್ಸ್ ಕಾನ್ಸೆಪ್ಟ್ ಏನಂದ್ರೆ ಫುಡ್ ಅರ್ಕಾನಟ್ ಪ್ಲೇಟ್ಸ್ ಆದ್ರೆ ಅದು ಹಂಗೆ ಹಾಕಿದ್ರೆ ಅದು ಮಣ್ಣಾಗ್ಬಿಡತ್ತೆ ಅಂತ. ಇಲ್ಲ, anything which has a food particle compost ಆಗಲ್ಲ, ಅದು ಅದು ಲ್ಯಾಂಡ್ ಫಿಲ್ಗೆ ಹೋಗುತ್ತೆ.
ಹ್ಮ್
ಅದು ತೊಳೆದು ಬಿಟ್ಟು ಹಾಕಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಸ್ವಿಗ್ಗಿ ಝೊಮ್ಯಾಟೊ ನೀವು ಆರ್ಡರ್ ಮಾಡ್ತೀರಾ, ಅದು ಹಂಗೆ ಸುಮ್ಮನೆ ನಾನು ಆರ್ಡರ್ ಮಾಡಿದೆ ಕಸ ಕರೆಕ್ಟಾಗಿ ಡ್ರೈ ವೇಸ್ಟಲ್ಲಿ ಹಾಕಿದೆ ಅಂತಾರೆ. ಇಲ್ಲ, ಆಕ್ಚುಲ್ ಆಗಿ ನೀವು ಸೆಪ್ರೇಟ್ ಮಾಡಿ ಮಾಡಿ ಪಾತ್ರೆ ತೊಳೆಯೋ ಥರ ಆ ಪ್ಲಾಸ್ಟಿಕ್ನ ತೊಳೆದು ಬಿಟ್ಟು ಹಾಕಿದ್ರೇನೆ, ಅದು ಡ್ರೈ ಮಾಡಿಬಿಟ್ಟು ಹಾಕಿದ್ರೇನೆ ರೀಸೈಕಲ್ ಆಗೋದು, ಇಲ್ಲಾಂದ್ರೆ ಅದು ಲ್ಯಾಂಡ್ ಫಿಲ್ಗೆ ಹೋಗುತ್ತೆ.
ಓ
ಸೊ ಈ ಕಾನ್ ಇದೆಲ್ಲ ಸ್ಟಾಪ್ ಮಾಡಬೇಕು ಅಂತಾನೆ ಈ ತರ ರೆಂಟ ಕಟ್ಲರಿ.
ಹ್ಮ್
ಇವಾಗ ನಾಗರಾಜ್ ಅವ್ರ ಹತ್ರನೂ ಕಟ್ಲರಿ ಬ್ಯಾಂಕ್ ಇದೆ, ಒಂದು ಫೈವ್ ಹಂಡ್ರೆಡ್ ಪೀಪಲ್ಗೆ ಈಸಿಯಾಗಿ ಅವ್ರು ಕೊಡ್ಬೋದು. ಸೊ ನೀವು ಜಸ್ಟ್ ಒಂದು ಡೆಪಾಸಿಟ್ ಮಾಡಿದ್ರೆ ಅದೆಲ್ಲ ನಾವು ಕೊಡ್ತೀವಿ, ವಾಪಸ್ ಬರೀ ವಾಶ್ ಮಾಡಿಬಿಟ್ಟು ಕೊಡಬೇಕು. ಈ ತರ ಸುಮಾರು ಟೆನ್ ಫಿಫ್ಟೀನ್ ಕಟ್ಲರಿ ಬ್ಯಾಂಕ್ಸ್ ಇದೆ.
ಓಕೆ, ನೈಸ್ ಐಡಿಯಾ.
ಅದು ಹಾ ಅದು ಬರ್ತ್ಡೇ ಪಾರ್ಟೀಸ್ಗೆ, ಕಾರ್ಪೊರೇಟ್ ಪಾರ್ಟೀಸ್ಗೆ ಸುಮಾರು ಪೇಪರ್ ಕಪ್ಸು ಅದು ಇದು ಹೋಗುತ್ತೆ.
ಹಾ
So paper cups is not a paper cup. ನೀವು ಒಂದು ನ್ಯೂಸ್ ಪೇಪರಲ್ಲಿ ಕಪ್ ಮಾಡಿ ಅದ್ರಲ್ಲಿ ನೀರು ಹೋಲ್ಡ್ ಮಾಡೋಕ್ಕಾಗಲ್ಲ, ಬಟ್ ಒಂದು ಪೇಪರ್ ಕಪ್ ಹೆಂಗೆ ಹೋಲ್ಡ್ ಮಾಡುತ್ತೆ ಅದು? Because it is got a wax content, it is got a layer of plastic. ಅದು ಮೂವತ್ತು ವರ್ಷ ಆಗಿದ್ರು ಅದು ಡಿಕಂಪೋಸ್ ಆಗಲ್ಲ. ಸೊ ಇದಕ್ಕೆ ಕಟ್ಲರಿ ಬ್ಯಾಂಕ್ ಅನ್ನ ಯೂಸ್ ಮಾಡಿ ಅಂತ ನಮ್ಮ ರಿಕ್ವೆಸ್ಟ್.
ಹ್ಮ್ ಓಕೆ.
ಕಂಟಿನ್ಯೂಷನ್ ಭಾರತಿ ಅವ್ರು ಹೇಳ್ದಂಗೆ ಏನಂದರೆ, ಇದಕ್ಕೆ ಇನ್ಸ್ಪಿರೇಷನ್ ಬಂದು ನಮ್ಮ ತೇಜಸ್ವಿನಿ ಅನಂತಕುಮಾರ್ ಅವರ ಅದಮ್ಯ ಚೇತನ ಅಂತ.
ಹ್ಮ್
ಅವ್ರ ಇನ್ಸ್ಪಿರೇಷನ್ ಅವರು ನೋಡಿದ್ರೆ ಎವ್ರಿ ವೀಕೆಂಡ್ ಸಾವಿರ ಸ್ಟೂಡೆಂಟ್ಸ್ಗೆ ಫುಡ್ ಕೊಡ್ತಾ ಇದ್ದಾರೆ.
ಅದನ್ನು ಇನ್ಸ್ಪೈರ್ ತೊಗೊಂಡು ನಮ್ಮ ವಾಸುಕಿ ಅಯ್ಯಂಗಾರ್ ಆಗಲಿ, ವರ್ಮ್ ರಾಣಿ ಆಗಲಿ, ಶಾಂತಿ ಅವರು, ಈ ಥರ ಎಲ್ಲರೂ ಸೇರಿಬಿಟ್ಟು, ರಿಷಿತಾ, ಲಕ್ಷ್ಮಿ ಎಲ್ಲರೂ ಸೇರಿಬಿಟ್ಟು ಒಂದು ಕಟ್ಲರಿ ಬ್ಯಾಂಕ್ ಕಾನ್ಸೆಪ್ಟನ್ನ ಕಂಟಿನ್ಯೂ ಮಾಡಿದ್ರಲ್ಲ. ಈಗ ಬ್ಯಾಂಗ್ಳೂರಲ್ಲಿ ಹೆಮ್ಮೆಯಿಂದ ಹೇಳಬೇಕಂದ್ರೆ ಏಯ್ಟೀನ್ ಕಟ್ಲರಿ ಬ್ಯಾಂಕ್ಸ್ ಇದೆ, ಇಂಡಿಯಾಲಿ ಎಲ್ಲೂ ಇಲ್ಲ ಆ ಥರ.
ಓ
ಅದನ್ನು ಇನ್ಸ್ಪೈರ್ ಆಗಿ ಹೈದರಾಬಾದಲ್ಲಿ, ವಿಜಯವಾಡಲ್ಲಿ, ಚೆನ್ನೈಲಿ, ಡೆಲ್ಲಿಲಿ ಎಲ್ಲ ಕಡೆ ಈ ಥರ ಕಟ್ಲರಿ ಬ್ಯಾಂಕ್ಸ್, ಬರ್ತನ್ ಕಂಪನಿ ಅಂತ, ಬರ್ತನ್ ಬ್ಯಾಂಕ್ಸ್ ಅಂತ ಸ್ಟಾರ್ಟ್ ಆಗಿದೆ. ಸೊ ಸಿಂಪಲ್ ಕಾನ್ಸೆಪ್ಟ್, ಕಸನ ಜನ್ರೇಟ್ ಮಾಡೋಕ್ಕೆ ಸುಮಾರು ಜನ ಇದ್ದಾರೆ, ಕಡಿಮೆ ಮಾಡೋಕ್ಕೆ ಏನು ಮಾಡ್ಬೋದು ಅಂದರೆ ಈ ಕಟ್ಲರಿ ಬ್ಯಾಂಕ್ ಅಂತ ಆಪ್ಷನ್ ಒಂದು ಸರ್ವಿಸನ್ನು ಉಪಯೋಗಿಸಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತೇವೆ ನಿಮ್ಮ ಮುಖಾಂತರ.
ಹೌದು ಹೌದು ಹಾ ಕಸ ಕಮ್ಮಿ ಮಾಡಬೇಕು ಅಂತ ಹೇಳ್ತಾ ಇದ್ರಿ. ಇದುವರೆಗೂ ತಾವು ಎಷ್ಟು ತೂಕದ ಕಸವನ್ನ plogging ಮಾಡಿದ್ದೀರಾ?
ಹೌದು. ಸೊ ಟೂ ತೌಸಂಡ್ ಸೆವೆಂಟೀನಿಂದ ಆಕ್ಟಿವ್ plogging ಸ್ಟಾರ್ಟ್ ಆಗಿದ್ದು ಕಮ್ಯುನಿಟಿ ಇದು. ಈಗ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಎಕ್ಸೆಪ್ಟ್ ಕೋವಿಡ್ ಟೈಮ್ಸ್ ಬಿಟ್ಟರೆ ಎವ್ರಿ ವೀಕೆಂಡ್ ನಾವು ಮಾಡ್ತಾ ಇದ್ವಿ.
ಹ್ಮ್
ಸಾವಿರ ಅದು ಹೆಚ್ಚು plogging ಮಾಡಿದ್ವಿ ಅಕ್ರಾಸ್ ಫಾರ್ಟಿ ಡಿಫ್ರೆಂಟ್ ಸಿಟೀಸ್. ಹೆಚ್ಚು ಕಮ್ಮಿ ಈಗವರೆಗೂ ನಾವು ಟ್ರ್ಯಾಕ್ ಮಾಡುವಾಗ ಆಲ್ಮೋಸ್ಟ್ ಒಂದು ಇಪ್ಪತ್ನಾಲ್ಕೂವರೆ ಟನ್ಸ್ ಒಂದು ಕಲೆಕ್ಟ್ ಮಾಡಿದ್ವಿ ಅಂತ ಹೇಳ್ಬೋದು.
ಇಪ್ಪತ್ನಾಲ್ಕೂವರೆ ಟನ್ ಕಸ ನೀವು ಆಯ್ಕೆ ಅಂದ್ರೆ ಆಯ್ಕೊಂಡಿದ್ದೀರಾ, plogging ಮಾಡಿದ್ದೀರಾ.
ಹೌದು, ನಾವು ಇನ್ನು ಹಾಂ ಹೌದೌದು,
ಇನ್ ನಿಮಗೆ ಕಣ್ಣಿಗೆ ಕಾಣದಂಗೆ ಇನ್ನೆಷ್ಟು ಇರಬಹುದು ಅಂತ, ಇನ್ನೆಷ್ಟು ನಾವೆಲ್ಲ ಪರಿಸರಕ್ಕೆ ಆಗ್ತಾ ಇರ್ಬೋದು ಕಸನ ಅಂತ ಯೋಚನೆ ಮಾಡಿದ್ರೆ.
ಬೆಂಗಳೂರೇ ಆವರೇಜ್ ಆಗಿ eight thousand tons every day generate ಮಾಡುತ್ತೆ ಮೇಡಮ್. ಒಂದು ಬೆಂಗಳೂರಲ್ಲೇ ಒಂದು ದಿನಕ್ಕೆ ಎಂಟು ಸಾವಿರ ಟನ್ ವೇಸ್ಟ್ ಜನರೇಟ್ ಆಗ್ತಾ ಇದೆ.
ಹ್ಮ್ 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 ಕೊನೆಯದಾಗಿ ಇನ್ನೊಂದು ಎರಡು ನಿಮಿಷಗಳು ನಮ್ಗೆ ಉಳಿದಿದೆ ಸರ್.
ಖಂಡಿತ
ಸಾಮಾನ್ಯವಾಗಿ ನಾವು ಯಾರನ್ನಾರು ಮಾತನಾಡಿಸುವಾಗ ಕೊನೆಯದಾಗಿ ಏನು ಹೇಳ್ತೀರಾ? ಆ ಸ್ಫೂರ್ತಿದಾಯಕ ನುಡಿಗಳೇನು, ಮಾಹಿತಿ ಏನು, ಅಥವಾ ನಿಮ್ಮ ಮೆಸೇಜ್ ಏನು ಅಂತ ಕೇಳ್ತೀವಿ. ನಾವು ನಿಮ್ಗೆ ಅದೇ ತರ ಕೇಳಕ್ ಹೋದಾಗ ಇನ್ನು ನೀವು ಈ ತರದ ಕೆಲಸ ಮಾಡ್ಕೊಳ್ಳಿ, ಮಾಡ್ತಾ ಇರಿ ಅಂತ ನಾನು ಹೇಳಕ್ ಆಗಲ್ಲ.
ಇಲ್ಲ ಇಲ್ಲ
ಯಾಕಂದ್ರೆ ಕಸ ಉತ್ಪತ್ತಿ ಆಗ್ಬಾರ್ದು ಅನ್ನೋದು ನಮ್ಮೆಲ್ಲರ ಆಶೆ ಆಗಿರತ್ತೆ.
ಹೌದು.
ಬಟ್ ನಿಮ್ ಪ್ಲಾನ್ಸ್ ಏನಿದೆ, ಐಡಿಯಾಸ್ ಏನಿದೆ, ಇವೆಲ್ಲವೂ ನಿರ್ಮೂಲನೆ ಆಗ್ಬಿಡ್ಬೇಕು, ನಾನು ಇನ್ನೊಂದಿನ ಜಾಗಿಂಗ್ ಆರಾಮಾಗಿ ಮಾಡ್ಕೊಂಡು ಮನೆಗೆ ಬರ್ಬೇಕಷ್ಟೇ ಅನ್ನೋ ಆಸೆ ಇದೆಯಾ? ಹೇಗೆ ಐಡಿಯಾಸ್ ನಿಮ್ದು ಅಂತ?
ಆಲ್ ಇಂಡಿಯಾ radio ಬೆಂಗಳೂರು ಮುಖಾಂತರ ಒಂದು ಉದ್ದೇಶ ನಾವು ಆ್ಯಕ್ಚುಲಿ ಕನ್ವೆ ಮಾಡಬೇಕು ಈ world environment ಡೇಗೆ ಅಂದರೆ, ಒಂದು ಎಲ್ಲರೂ ಈ ಈ ವರ್ಡ್ನ ನೆನ್ಪಿಟ್ಕೊಳ್ಳಿ, ರಘುಪತಿ ರಾಘವ ರಾಜಾರಾಮ್, ಸ್ವಚ್ಛ ಭಾರತ್ ಸಬ್ಕಾ ಕಾಮ್.
ಆಹಾ, ಸ್ವಚ್ಛ ಭಾರತ್ ಸಬ್ಕಾ,
ಬರೀ ನನ್ನದು, ಭಾರತಿದು ಅಥವಾ ವಿಜಯಲಕ್ಷ್ಮಿ ಅವ್ರದ್ದು ಅಥವಾ ಆಲ್ ಇಂಡಿಯಾ radio ಅವ್ರದ್ದಲ್ಲ, ಎಲ್ಲರ ಕೆಲಸ, ಆ ಪ್ರತಿಯೊಬ್ಬರ ಕೆಲಸ.
ಸ್ವಚ್ಛತೆ ಪ್ರತಿಯೊಬ್ಬರ ಕೆಲಸ, ಕರ್ತವ್ಯ, ಜವಾಬ್ದಾರಿ.
ರಘುಪತಿ ಅದನ್ನು ನಾವು ಈ ಮೆಸೇಜ್ ಕಮ್ಯುನಿಕೇಟ್ ಮಾಡಬೇಕು ಇಷ್ಟಪಡ್ತಾ ಇದ್ವಿ. ರಘುಪತಿ ರಾಘವ ರಾಜಾರಾಮ್, ಸ್ವಚ್ಛ ಭಾರತ್ ಸಬ್ಕಾ ಕಾಮ್ ಅಂತ.
ಹ್ಮ್
ನಮ್ಮ ಉದ್ದೇಶ ಏನಂದರೆ ಪ್ಲಾಗಿಂಗಲ್ಲಿ ಫೇಲ್ ಆಗಬೇಕು ಅಂತ. ಒಂದು ಹತ್ತು ವರ್ಷ ಆದಮೇಲೆ ಭಾರತಿ ಮತ್ತು ರಾಜ್ ಅವರು ಅವ್ರವ್ರ ಫ್ಯಾಮಿಲಿ ಜೊತೆ ರೆಸ್ಪೆಕ್ಟಿವ್ ಎಂಜಾಯ್ ಮಾಡಬೇಕು, ಬಿಟ್ಟರೆ ಈ ಥರ plogging ಮಾಡಬಾರ್ದು ಅಂತ. ಅಂದರೆ it's A community failure.
ಅಂದ್ರೆ ಕಸಾನೇ ಕಾಣಬಾರ್ದು ನಮ್ಗೆ ಅಂತ.
ಕಸ ಜಾಸ್ತಿ ಇದೆ ಅಂತ.
ಹೌದು, ಕಸಾನೇ ಕಾಣಬಾರ್ದು, ಅದೆಲ್ಲವೂ ನಮ್ಮ ಮನೆ ಒಳಗಡೆ ಇದ್ದು ಸಪ್ರೇಟ್ ಆಗಿ ಅದು ಹೇಗೆ ನಾವು ಡಿಸ್ಪೋಸ್ ಮಾಡಬೇಕು ಆ ರೀತಿ ಮಾಡಬೇಕು.
ಹೌದು, ಹಾಗೆ ಹೌದು,
ಹೊರಗಡೆ ಹೋದ್ರೆ ಬರೀ ಪ್ರಕೃತಿಯ ಸೌಂದರ್ಯವಷ್ಟೇ ಕಾಣಬೇಕು. ಆ ಸೌಂದರ್ಯದ ಮುಂದೆ ಎಲ್ಲೋ ಒಂದು ಪೇಪರು, ಒಂದು ಪ್ಲಾಸ್ಟಿಕ್ಕೋ, ಮತ್ತೊಂದು ಮತ್ತೊಂದು ವೇಸ್ಟ್ ಕಾಣಬಾರ್ದು ಅನ್ನೋದು ನಿಮ್ಮ ಆಶೆ ಆಗಿದೆ.
ಅದಷ್ಟು ಹೌದು
ನಿಜಕ್ಕೂ ಕೂಡ ಈ ಪ್ರಕೃತಿ ಮತ್ತು ಪರಿಸರ ಹಾಗೆ ಇರಲಿ ಅಂತ ನಾವು ಕೂಡ ಆಶಿಸ್ತೇವೆ. ಆ, ನಿಮ್ಮ ಸ್ವಯಂ ಸೇವಕರ ಸಂಖ್ಯೆ ಕಡಿಮೆ ಆಗಲಿ, ಯಾಕಂದ್ರೆ ಕೆಲಸ ಇಲ್ಲ, ಏ ಕಸನೇ ಸಿಗಲ್ಲಪ್ಪ, ಎಲ್ಲೋ ಹೋದ್ರೂ ಏನೂ ಸಿಗ್ತಾ ಇಲ್ಲ ಅಂತ ಅನ್ಕೊಳ್ಳಿ ಅನ್ನೋ ಆಶಯ ನಮ್ದು.
ಹೌದು.
Thank you so much. ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಂಡಿಯನ್ ಪ್ಲಾಗರ್ಸ್ ಆರ್ಮಿಯ ಜಿ ನಾಗರಾಜು ಹಾಗೂ ಭಾರತಿ ಜಯಪ್ರಕಾಶ್ ಅವರಿಗೆ akashavani ಕಡೆಯಿಂದ ಆತ್ಮೀಯವಾದ ಧನ್ಯವಾದಗಳು. Thank you so much.
Thank you. Happy World Environment Day.
Thank you. Thank you.